ಮಕ್ಕಳು ಹೀಗೆ ಒಟ್ಟಾಗಿ ಕುಳಿತು ಕಲಿಯುವುದು ಒಂದು ಸಂಭ್ರಮವೇ ಸರಿ. ಹೀಗೆ ಮಕ್ಕಳ ಶೈಕ್ಷಣಿಕ ಪ್ರಗತಿಯಲ್ಲಿ ದಿನನಿತ್ಯ ಹೊಸ ಹೊಸ ಪ್ರಯೋಗಗಳು ನಡೆಯುತ್ತಲೇ ಇವೆ. ಹೊಸ ಯೋಜನೆಯೊಂದಿಗೆ ಇನ್ವಾಲ್ವ್ ಸಂಸ್ಥೆಯು ಎರಡು ಸಾವಿರದ ಹದಿನೆಂಟರಲ್ಲಿ ಅಧಿಕೃತವಾಗಿ ತನ್ನ ಕಾರ್ಯವನ್ನು ಪ್ರಾರಂಭಿಸಿತು. ಆದರೆ ಸಹವರ್ತಿ ಕಲಿಕೆ ಎಂಬ ಕಲ್ಪನೆ ಎರಡು ಸಾವಿರದ ಹದಿನೈದರಲ್ಲಿ ಮದ್ರಾಸ್ನ ವಿದ್ಯಾರ್ಥಿಗಳಾದ ದಿವಾನ್ ಸುಕುಮಾರ್ ಮತ್ತು ಸಮೆಕ್ ಜೈನ್ ಇವರಿಂದ ಮೂಡಿಬಂದಿತ್ತು. ಈ ಆಲೋಚನೆಯನ್ನು ಮುಂದುವರಿಸಿ ಎರಡು ಸಾವಿರದ ಹದಿನಾರರಲ್ಲಿ ಪೈಲಟ್ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಪ್ರಸ್ತುತ ಈ ಕಾರ್ಯಕ್ರಮವು ಭಾರತದಲ್ಲಿನ ನಾಲ್ಕು ರಾಜ್ಯಗಳಲ್ಲಿ ಕರ್ನಾಟಕ, ಉತ್ತರ ಪ್ರದೇಶ, ಬಿಹಾರ ಮತ್ತು ಮಧ್ಯಪ್ರದೇಶಗಳಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ. ಸಹವರ್ತಿ ಕಲಿಕೆಯ ಈ ಕಲ್ಪನೆ ವಿದ್ಯಾರ್ಥಿಗಳಲ್ಲಿ ಸ್ವತಂತ್ರವಾಗಿ ಯೋಚಿಸುವುದು, ತೀರ್ಮಾನಗಳನ್ನು ತೆಗೆದುಕೊಳ್ಳುವುದು, ಸಮಸ್ಯೆಗಳನ್ನು ಗುರುತಿಸುವುದು ಮತ್ತು ಪರಿಹಾರಗಳನ್ನು ಹುಡುಕುವುದು ಎಂಬ ಕೌಶಲ್ಯಗಳನ್ನು ಬೆಳೆಸಲು ಸಹಾಯ ಮಾಡುತ್ತಿದೆ. ಒಟ್ಟಾರೆ ಈ ಕ್ರಮವು ವಿದ್ಯಾರ್ಥಿಗಳ ಸ್ವಾಯತ್ತತೆಯನ್ನು ಅಭಿವೃದ್ಧಿಪಡಿಸಿ ಅವರು ತಮ್ಮ ಕಲಿಕೆಯ ಮೇಲಿನ ಸ್ವಾಮ್ಯ ಹೊಂದುವಂತೆ ಪ್ರೇರೇಪಿಸುತ್ತದೆ. ಈ ಪ್ರಕ್ರಿಯೆಯು ಮೂಲಕ ವಿದ್ಯಾರ್ಥಿಗಳು ಇಪ್ಪತ್ತೊಂದನೇ ಶತಮಾನದ ಕೌಶಲ್ಯಗಳು ಆಗಿರುವ ಸೃಜನಶೀಲತೆ, ಕ್ರಿಯಾಶೀಲತೆ ಮತ್ತು ವಿಮರ್ಶಾತ್ಮಕ ಚಿಂತನೆಗಳನ್ನು ಅಳವಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಕಳೆದ ಎರಡು ವರ್ಷಗಳಿಂದ ಇನ್ವಾಲ್ವ್ ಸಂಸ್ಥೆಯು ಸಹವರ್ತಿ ಕಲಿಕೆಯೊಂದಿಗೆ ಸರ್ಕಾರಿ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ದು, ವಿಶೇಷವಾಗಿ ಗಣಿತ ಕಲಿಕೆಯಲ್ಲಿ ಮಕ್ಕಳ ನಾಯಕತ್ವ ಮತ್ತು ಕಲಿಕಾ ಸುಧಾರಣೆಗೆ ಪ್ರಮುಖ ಪಾತ್ರ ವಹಿಸಿದೆ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಅನುಷ್ಠಾನಗೊಳ್ಳಲು ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಕೊಪ್ಪಳ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಮಹತ್ವದ ಸಹಕಾರ ನೀಡುತ್ತಿದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲೂ ಇನ್ವಾಲ್ವ್ ಸಂಸ್ಥೆಯಲ್ಲಿ ಶ್ರೀ ನಾಗರಾಜ್ ಬೇವೂರ್ ಕಾರ್ಯಕ್ರಮ ವ್ಯವಸ್ಥಾಪಕರಾಗಿ, ಶ್ರೀ ವನ್ನಿಕೇರಿ ಮಲ್ಲಪ್ಪ ಹಡಪದ್ ಆಪರೇಷನ್ ಲೀಡ್ ಆಗಿ, ಶ್ರೀ ನವೀನ್ ಕುಮಾರ್ ಸೆಳೀನ್ operation lead, Shri Prem Kumar H M operation ಲೀಡ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ತಂಡದ ನಾಯಕಿ. ನಾನು ಮಕ್ಕಳಿಗೆ ಲೆಕ್ಕಗಳನ್ನು ಹೇಳ್ಕೊಡ್ತೀನಿ.
ಕೊಪ್ಪಳ ಜಿಲ್ಲೆಯಲ್ಲಿ ಶೈಕ್ಷಣಿಕ ಪ್ರಗತಿಯಲ್ಲಿ ಇನ್ವಾಲ್ವ್ ಸಂಸ್ಥೆಯು ಕೂಡ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದೆ.
ಇದರಿಂದ ಅನುಕೂಲ ಆಗುತ್ತೆ. ಕೂಡಿಸೋದು, ಕಳೆಯುವುದು, ಲೆಕ್ಕ ಎಲ್ಲ ಹೇಳ್ಕೊಡ್ತೀನಿ. ನಾನು ಕೂಡ ಕಲಿತೀನಿ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ, ಬಹದ್ದೂರ್ ಬಂಡಿ. ನಾನು ನಾನು ನನ್ನ ಟೀಮ್ ನನ್ನ ಟೀಮಿನ ನನ್ನ ತಂಡದಲ್ಲಿ ಐದು ಜನ ಇದ್ದಾರೆ. ಅದರಲ್ಲಿ ನಾನು ಒಬ್ಬ ಲೀಡರ್ ಆಗಿದ್ದೇನೆ. ಇವು ನಾಲ್ಕು ಜನರಿಗೆ ಹೇಳಿಕೊಡುತ್ತಿದ್ದೇನೆ. ಇವರಿಗೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರಗಳನ್ನು ಬರೋ ಬರಲಾರ್ದವರಿಗೆ ಹೇಳಿಕೊಡುತ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ಆ, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಇನ್ವಾಲ್ವ್ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಕೊಪ್ಪಳ ಜಿಲ್ಲೆಯಾದ್ಯಂತ ಆ, ನಾಲ್ಕನೇ ತರಗತಿಯಿಂದ ಹಿಡಿದು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಹವರ್ತಿ ಎನ್ನುವ ಕಲಿಕಾ ಪರಿಕಲ್ಪನೆಯನ್ನು ಅನುಷ್ಠಾನ ಮಾಡ್ತಿರ್ತಕ್ಕಂಥದ್ದು. ಈ ಪರಿಕಲ್ಪನೆಯ ಮೂಲಭೂತವಾಗಿರ್ತಕ್ಕಂಥ ಅಂಶ ಏನಂತಂತಂದರೆ, ವಿದ್ಯಾರ್ಥಿಗಳ ಪೀರ್ ಗ್ರೂಪ್ ಅಂತ ಏನು ಕರಿತೀವಿ, ಆ ಪೀರ್ ಗ್ರೂಪ್ ಒಳಗೆ ಕಲಿಕೆಯಲ್ಲಿ ಮುಂದಿರ್ತಕ್ಕಂಥ ವಿದ್ಯಾರ್ಥಿಗೆ ಎರಡರಿಂದ ಮೂರು ಅವರ ಸಹವರ್ತಿಗಳನ್ನ, ಸ್ನೇಹಿತರನ್ನ, ಕಲಿಕೆಯಲ್ಲಿ ಹಿಂದುಳಿರ್ತಕ್ಕಂಥವ್ರನ್ನ ಗುರುತಿಸಿ ಅವ್ರ ಜೊತೆಗೆ ಅವ್ರನ್ನ ಕಂಬೈನ್ ಮಾಡಿ ಕಲಿಸೋದ್ರಿಂದ ತನ್ನ ಸಹವರ್ತಿಗಳ ಗುಂಪಿನಲ್ಲಿ ಕಲಿಕೆ ಮಾಡಿಸ್ಬೇಕು ಅನ್ನೋದು ಈ ಕಾರ್ಯಕ್ರಮದ ಭಾಳ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಇದೆ. ಸೊ ಈ ಹಿನ್ನೆಲೆಯೊಳಗೆ ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಈಗ ಕೇವಲ ಗಣಿತ ವಿಷಯಕ್ಕೆ ಮಾತ್ರ ಅನ್ವಯಿಸಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಿರ್ತಕ್ಕಂಥದ್ದು. ಆದರೆ ಅಲ್ಲಲ್ಲೇ ಕ್ರಿಯಾಶೀಲ ಶಿಕ್ಷಕರು ಇದೇ ಪರಿಕಲ್ಪನೆಯನ್ನು ಆಧರಿಸಿ ಭಾಷಾ ಕೌಶಲ್ಯವನ್ನು ಕೂಡ ಬೆಳೆಸಲಿಕ್ಕೆ ಈ ಸಹವರ್ತಿ ಕಲಿಕೆಯ ಪರಿಕಲ್ಪನೆಗಳನ್ನು ಮಾಡ್ತಿರ್ತಕ್ಕಂಥದ್ದು. ಅಂದರೆ ಬಾಲ್ಯಾವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಹವರ್ತಿ ಜೊತೆಗೆ ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ನಿಧಾನಗತಿಯ ಕಲಿಕೆ ಇದ್ದರೂ ಕೂಡ ಅದನ್ನು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಉತ್ತಮವಾಗಿರ್ತಕ್ಕಂಥ ಕಲಿಕಾ ಪ್ರಗತಿಯನ್ನು ಸಾಧಿಸಲಿಕ್ಕೆ ಈ ಸಹವರ್ತಿ ಕಲಿಕೆ ಭಾಳ ಪೂರಕವಾಗಿರ್ತಕ್ಕಂಥ ಅಂಶ. ಈ ಕಾರಣಕ್ಕಾಗಿ ನಮ್ಮ ಇನ್ವಾಲ್ವ್ ಸಂಸ್ಥೆ ಜೊತೆಗೆ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಜೊತೆಯಾಗಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬೀರಪ್ಪ ಅಂಡಿಗೆ ಅಂತ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬಹದ್ದೂರ್ ಬಂಡಿ. ಇವತ್ತು ಇನ್ವಾಲ್ವ್ ಅವರು ಆ, ಇವರ ಒಂದು ಪರಿಚಯವನ್ನ ನಮ್ಮ ಸಿ ಆರ್ ಪಿ ಮಾಡಿಕೊಟ್ರು. ಇವರು ಮಾಡಿಕೊಟ್ಟ ನಂತರ ಏನಂದ್ರೆ ಅವರ ಒಂದು ಕಾನ್ಸೆಪ್ಟ್ ಏನ್ ಪರಿಕಲ್ಪನೆ ಆದ ಸಹವರ್ತಿ ಕಲಿಕೆ. ಈ ವಿಚಾರವಾಗಿ ಸಿ ಆರ್ ಪಿ ಅವರು ನಮ್ಮ ಜೊತೆ ಚರ್ಚೆ ಮಾಡಿದ್ರು. ನಾನು ಕೂಡ ನಮ್ಮ ಎಲ್ಲಾ ಸಿಬ್ಬಂದಿ ಬಳಗದ ಒಂದು ಸಭೆ ಮಾಡೋದ್ರ ಮೂಲಕ ಸಹವರ್ತಿ ಕಲಿಕೆಯನ್ನು ಅನುಷ್ಠಾನ ನಮ್ಮ ಶಾಲೆ ಮಾಡೋ ಕುರಿತಾಗಿ ನಾವು ಅನುಷ್ಠಾನ ಮಾಡಿದ್ವಿ. ಈ ಸಹವರ್ತಿ ಕಲಿಕೆ ಮುಖ್ಯ ಉದ್ದೇಶ ಅಂದ್ರ ಮಗುವಿನಲ್ಲಿ ಉತ್ತಮ ನಾಯಕತ್ವ ಗುಣಗಳ ಬೆಳೆಸೋದ್ರ ಜೊತೆಗೆ ಕಲಿಕೆಯಲ್ಲಿ ಹಿಂದುಳಿದ ಮಗುವನ್ನ ಈ ತರ ಇಂಜನ್ ತರ ಆಗಿ ಸಹವರ್ತಿ ಕಲಿಕೆಯಲ್ಲಿ ಮುಖ್ಯ ಇರುವಂತ ಲೀಡರ್ ಏನ್ ಮಾಡ್ತಾರೆ, ಅವ್ರು ಉಳಿದಂತ ಬೋಗಿ ಇದ್ದಂಗ ಅವರು ಅಂದ್ರೆ ಕಲಿಕೆಯಲ್ಲಿ ಹಿಂದುಳಿದಂತ ಮಗುವನ್ನ ಕಲಿಕಾ ಚಟುವಟಿಕೆಗೆ ಪೂರಕವಾದ ರೀತಿಯಲ್ಲಿ ಎಳ್ಕೊಂಡು ಹೋಗುವಂತ ಕೆಲಸ ಸಹವರ್ತಿ ಚಟುವಟಿಕೆಗಳಾಗತ್ತಾ. ಇದು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಜೊತೆ ಜೊತೆಗೆ ಮಗುವಿಗೆ ನಾಯಕತ್ವ ಗುಣ ಬೆಳೆಸೋದ್ರ ಜೊತೆಗೆ ನಮ್ಮ ಕಲಿಕೆಯ ಒಂದು ಆ, ವೃದ್ಧಿ ಆಗೋಕೆ ಕೂಡ, ಮಕ್ಕಳ ಕಲಿಕಾ ವೃದ್ಧಿ ಆಗೋಕೆ ಕೂಡ ಇದು ಸಹಾಯಕ ಐತಿ. ಇದು ಒಂಥರ ಉತ್ತಮ ಆ, ಕಲಿಕಾ ಉದಾಹರಣೆ, ಆ, ಕಲಿಕಾ ಒಂದು ವಿಧಾನ ಅಂತ ಹೇಳಕ್ ನಾನು ಈ ಮೂಲಕ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಅಂತೇಳಿ. ನಾನು ಇನ್ವಾಲ್ವ್ ಸಂಸ್ಥೆಯಲ್ಲಿ ಪ್ರೋಗ್ರಾಮ್ ಮ್ಯಾನೇಜರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಲ್ಲಿ ಏನಂತಂದರೆ, ಗಣಿತ ಬಲವರ್ಧನೆಗಾಗಿ ಸಹವರ್ತಿ ಕಲಿಕೆ ಅನ್ನೋ ಕಾರ್ಯಕ್ರಮವನ್ನು ಎಲ್ಲ ಶಾಲೆಗಳಲ್ಲಿ ಅಳವಡಿಸ್ಕೋಬೇಕನ್ನೋದು ನಮ್ಮ ಉದ್ದೇಶ. ಈ ಕಾರ್ಯಕ್ರಮವನ್ನು ನಾವೇನಂದ್ರೆ ಸರ್ಕಾರದ ಮುಖಾಂತರನೇ ರನ್ ಮಾಡ್ಬೇಕು. ಯಾಕಂದರೆ ಈಗ ಆಲ್ರೆಡಿ ಸರ್ಕಾರದಲ್ಲಿ ಈ ಪ್ರೋಗ್ರಾಮ್ ನಡೆಯೋದ್ರಿಂದ ಅದನ್ನು ನಾವು ಏನು ಅವ್ರಿಗೆ ಇನ್ನಷ್ಟು ಬಲವಾಗಿ ಹಿಂಗೆ ಯಾವ ಥರ ಅಂತಂದರೆ ಸಿ ಆರ್ ಪಿ ಮುಖಾಂತರ ನಾವು ಅದನ್ನು ಕಾರ್ಯಕ್ರಮವನ್ನು ರನ್ ಮಾಡ್ತಾ ಇದ್ದೀವಿ. ಇಲ್ಲಿ ಫಸ್ಟ್ ಸಿ ಆರ್ ಪಿಗಳಿಗೆ ಒಂದು ತರಬೇತಿ ಕೂಡ ಕೊಟ್ಟಿದ್ವಿ. ಆ ಸಿ ಆರ್ ಪಿಗಳಿಗೆ ಒಂದು ಗೈಡ್ ಬುಕ್ ಕೂಡ ಕೊಟ್ಟಿದ್ವಿ. ಆ ಗೈಡ್ ಬುಕ್ಕನ್ನು ಸಿ ಆರ್ ಪಿಗಳು ಶಾಲೆಗಳಿಗೆ ಮುಟ್ಟಿಸಿ ಶಿಕ್ಷಕರಿಗೆ, ಮ್ಯಾಥ್ಸ್ ಟೀಚರ್ಸ್ಗೂ ಮತ್ತು ಎಚ್ ಎಮ್ಗೂ ಒಂದು ಅದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಅದ್ರ ಮುಖಾಂತರ ಮಕ್ಕಳಲ್ಲಿ ಸರ್ವತೋಮುಖ ಬದಲು ಬೆಳವಣಿಗೆಗೆ ಇದು ಏನಂತಂದರೆ ಸಹಕಾರಿಯಾಗುತ್ತೆ. ಮಕ್ಕಳಲ್ಲಿ ಒಂದು ಕ್ರಿಯಾತ್ಮಕ ಸೃಜನಶೀಲತೆಯನ್ನು ಉಟ್ಕೊಳ್ಳುವಂಥ ಕ್ರಿಯಾಶೀಲತೆ ಬರುವಂಥದ್ದು. ಆಮೇಲೆ ಮಕ್ಕಳು ತಮ್ಮದೇ ಆದಂಥ ಏನಂತಂದ್ರೆ ನಾವು ಮಕ್ಕಳನ್ನು ಶಿಕ್ಷಕರಾಗಿ ನೋಡ್ತೀವಿ. ಇಲ್ಲಿ ಮಕ್ಕಳು ತಮ್ಮಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನು ಶಿಕ್ಷಕರ ಹತ್ರ ಕೇಳಲಿಕ್ಕೆ ಅವರಿಗೆ ಸಂಕುಚ ಆಗ್ಬೋದು. ಆ ಥರದ ವಿಚಾರಗಳನ್ನ ತಮ್ಮ ಸಹ ಸಹಪಾಠಿಗಳಲ್ಲಿ ಕೇಳಿಕೊಂಡು ಕಲಿಯೋಕ್ಕೆ ತುಂಬ ಆಸಕ್ತಿ ಆಗುತ್ತೆ. ಅದು ಆ ಅದರಿಂದ ಹಿಡಿದು ಎಲ್ಲ ಮಕ್ಕಳು ಕೂಡ ಸಮಾನವಾಗಿ ಇದರಿಂದ ಕಲಿಯಲಿಕ್ಕೂ ಒಂದು ಉತ್ತಮ ಅವಕಾಶ ಅಂತ ಹೇಳ್ಬೋದು.
ಆ, ನಮಸ್ಕಾರ. ನನ್ನ ಹೆಸರು ಹೊನಕೇರಿ ಮಲ್ಲಪ್ಪ ಅಂಥೇಳಿ.
ಇನ್ವಾಲ್ವ್ ಲರ್ನಿಂಗ್ ಸೊಲ್ಯೂಷನ್ ಫೌಂಡೇಶನ್ನಲ್ಲಿ ನಾನು ಆಪ್ರೇಷನ್ಸ್ ಲೀಡಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ ವರ್ಷದಿಂದ, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಇನ್ವಾಲ್ವ್ ಸಂಸ್ಥೆಯ ಮುಖ್ಯ ಉದ್ದೇಶ ಬಂದ್ಬಿಟ್ಟು ಮಕ್ಕಳಲ್ಲಿ ಏಜೆನ್ಸಿ ಅಥವಾ ನಾಯಕತ್ವ ಗುಣಗಳನ್ನು ಬೆಳೆಸಬೇಕು ಅಂಥೇಳಿ, ಆ ಒಂದು ನಾಯಕತ್ವ ಗುಣ ತರಗತಿ ಕೊಠಡಿಗಳಲ್ಲೇ ಆಗಬೇಕು ಅಂಥೇಳಿ ನಾವು ಸಹವರ್ತಿ ಕಲಿಕೆ ಅನ್ನುವಂಥ ಒಂದು ಬೋಧನಾ ವಿಧಾನವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದು ಇಲಾಖೆಯ ಜೊತೆ ಕೈ ಜೋಡಿಸಿ ಇಲಾಖೆಯ ಅನುಮತಿಯೊಂದಿಗೆ ಕಾರ್ಯಕ್ರಮವನ್ನು ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಿಂದ ಆರಂಭಿಸಿದ್ದೀವಿ. ಕೊಪ್ಪಳ ಜಿಲ್ಲೆಯ ಎಲ್ಲ ಶಾಲೆಗಳಲ್ಲಿ ಈ ಕಾರ್ಯಕ್ರಮ ಶುರುವಾಗಿದೆ. ಕಳೆದ ವರ್ಷ ನಾಲ್ಕು ಮತ್ತು ಐದನೇ ತರಗತಿಗೆ ಮಾತ್ರ ನಾವು ಈ ಕಾರ್ಯಕ್ರಮನ ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಇಲ್ಲಿ ಯಾವುದೇ ಹೊಸ ಪಠ್ಯಕ್ರಮ ಇಲ್ಲದೆ, ಹೊಸ ಕಲಿಕೋಪಕರಣಗಳು ಇಲ್ಲದೇ ಇರುವಂಥ ಪಠ್ಯಕ್ರಮದಲ್ಲಿ ಕಲಿಕೆಯಲ್ಲಿ ಮಂದಗತಿ ಇರುವಂಥ ಮಕ್ಕಳು ಅಥವಾ ನಿಧಾನಗತಿ ಇಲ್ಲ ಮಕ್ಕಳನ್ನು ಕಲಿಕಾರ್ಥಿಗಳನ್ನಾಗಿ ಮಾಡಿ ಒಂದು ಗುಂಪಿನಲ್ಲಿ ಮೂರಿಂದ ನಾಲ್ಕು ಜನ ಕಲಿಕಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಅವರ ತರಗತಿಯಲ್ಲಿ ಅಥವಾ ಇನ್ನೊಂದು ತರಗತಿಯಲ್ಲಿ ಎಲ್ಲೆಲ್ಲಿ ಬಹುವರ್ಗ ಬೋಧನೆ ಇರುತ್ತೆ ಅಲ್ಲಿ ಒಂದು ಹಿರಿಯ ವಿದ್ಯಾರ್ಥಿಗಳನ್ನು ನಾಯಕ ಅಥವಾ ನಾಯಕಿಯನ್ನು ಆಯ್ಕೆ ಮಾಡಿ, ಯಾವಾಗೆಲ್ಲ ಶಿಕ್ಷಕರು ಅನ್ಯ ಕಾರ್ಯಗಳಲ್ಲಿ ರಜೆಗಳಲ್ಲಿ ಇರುವಂಥ ಸಂದರ್ಭದಲ್ಲಿ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳಿಕ್ಕೆ ಅವರು ಈ ಗುಂಪು ಕಲಿಕೆಯಲ್ಲಿ ತೊಡಗಬೇಕು ಅಂತ ಹೇಳಿ ಮಂದಗತಿಯಲ್ಲಿರುವಂಥ ಅಥವಾ ನಿಧಾನಗತಿಯಲ್ಲಿರುವಂಥ ಮಕ್ಕಳನ್ನು ಕಲಿಕಾರ್ಥಿಗಳನ್ನು ಆಯ್ಕೆ ಮಾಡಿ ಹಿರಿಯ ವಿದ್ಯಾರ್ಥಿಗಳು ಅಥವಾ ಅದೇ ತರಗತಿಯಲ್ಲಿ ನಿಪುಣ ಇರುವಂಥ ಮಗುವನ್ನು ನಾವು ನಾಯಕ ಅಥವಾ ನಾಯಕಿಯನ್ನು ಆಯ್ಕೆ ಮಾಡಿ ಎಲ್ಲ ಯಾವಾಗೆಲ್ಲ ಶಿಕ್ಷಕರು ಅನ್ಯ ಕಾರ್ಯದಲ್ಲಿರ್ತಾರೋ ರಜೆಗಳಲ್ಲಿ ಇರ್ತಾರೋ ಅಂಥ ಸಂದರ್ಭಗಳಲ್ಲಿ ಅವರು ಕಲಿಕೆಯಲ್ಲಿ ತೊಡಗುವಂಥದ್ದು. ಈ ಮುಖೇನ ಮಕ್ಕಳಲ್ಲಿ ಒಂದು ತಂಡ ಸ್ಫೂರ್ತಿ, ಹೊಂದಾಣಿಕೆ ಮನೋಭಾವ, ಪರಸ್ಪರ ಸಹಕಾರ ಬೆಳೆಸೋದ್ರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಹೆಚ್ಚೆಚ್ಚು ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಗೂ ಕೂಡ ನಾವೆಲ್ಲ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಿಗೆ ಕಾರ್ಯಾಗಾರಗಳನ್ನು ಜಿಲ್ಲೆಯಾದ್ಯಂತ ನಡೆಸಿದ್ದು, ಈಗಾಗಲೇ ಪ್ರತಿ ಶಾಲೆಗಳಿಗೂ ನಾವು ನಮ್ಮ ಶಿಕ್ಷಕರ ಕೈಪಿಡಿಯನ್ನು ತಲುಪಿಸಿದ್ದೇವೆ. ಕಾರ್ಯಕ್ರಮನ ಒಳಗೊಂಡಂತೆ ಅಲ್ಲಿ ಗುಂಪು ರಚನೆ ಹೇಗಿರಬೇಕು, ಯಾವೆಲ್ಲ ಕಲಿಕಾಂಶಗಳನ್ನು ನಾವು ಈ ಒಂದು ಸಹವರ್ತಿ ಕಲಿಕೆ ಮುಖೇನ ಕಲಿಸ್ಬೋದು, ಜೊತೆಗೆ ಟ್ರ್ಯಾಕರ್ಗಳ ಬಳಕೆ ಹೇಗೆ ಅನ್ನುವಂಥ ವಿವರವಾದ ಒಂದು ಮಾಹಿತಿ ಕೈಪಿಡಿಗಳನ್ನು ತಲುಪಿಸಿದ್ದೇವೆ. ಆ ಮಾಹಿತಿ ಕೈಪಿಡಿಗಳನ್ನು ನೋಡಿಕೊಂಡು ಜಿಲ್ಲೆಯ ಎಲ್ಲ ಶಾಲೆಗಳಲ್ಲಿ ಇವತ್ತು ನಾಲ್ಕರಿಂದ ಎಂಟನೇ ತರಗತಿ ಹಾಗೂ ಮಾನ್ಯ ಮುಖ್ಯ ಕಾರ್ಯ ನಿರ್ವಾಹಕ ಅಧಿಕಾರಿಗಳ ಆದೇಶದ ಮೇರೆಗೆ ಒಂಬತ್ತನೇ ತರಗತಿಯವರೆಗೂ ಕೂಡ ಈ ವರ್ಷ ಸಹವರ್ತಿ ಕಲಿಕೆ ನಡೀತಾ ಇದೆ. ಅದು ಗಣಿತದಲ್ಲಿ ವಿಷಯದಲ್ಲಿ ಹೆಚ್ಚು, ಗಣಿತ ಹೊರತುಪಡಿಸಿ ಬೇರೆ ವಿಷಯಗಳಿಗೂ ಕೆಲವು ಶಿಕ್ಷಕರು ಈ ಒಂದು ಸಹವರ್ತಿ ಕಲಿಕೆಯನ್ನು ಅಳವಡಿಸ್ಕೊಂಡಿದ್ದು ಪ್ರಶಂಸನೀಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಹವರ್ತಿ ಕಲಿಕೆಯನ್ನು ಎಲ್ಲ ಶಿಕ್ಷಕರು ಬಹಳ ಪ್ರೀತಿಯಿಂದ ಒಪ್ಕೊಂಡಿದ್ದು, ಇದು ಶಿಕ್ಷಕರ ಕೊರತೆಯನ್ನು ಕೂಡ ನೀಗಿಸಿದೆ, ಜೊತೆಗೆ ಮಕ್ಕಳ ಒಂದು ಸಮಯದ ಸದುಪಯೋಗವನ್ನು ಹೆಚ್ಚಿಸಿದೆ, ಕಲಿಕೆಯಲ್ಲೂ ಇದು ಪರಿಣಾಮವನ್ನು ಬೀರ್ತಾ ಇದೆ ಅಂತಕ್ಕಂಥ ವಿಚಾರಗಳನ್ನು ಶಿಕ್ಷಕರಿಂದ ಹಿಡಿದು ಡಯಟ್ನ ಅಧಿಕಾರಿಗಳು, ಡಿ ಡಿ ಪಿ ಐ ಸಾಹೇಬರು, ಎಲ್ಲ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಕೂಡ ಒಂದು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಬರೀ ಶೈಕ್ಷಣಿಕ ಪ್ರಗತಿ ಅಷ್ಟೇ ಅಲ್ಲ, ಶೈಕ್ಷಣಿಕ ಪ್ರಗತಿಯ ಜೊತೆ ಮಗುವಿನ ಸರ್ವತೋಮುಖ ಬೆಳವಣಿಗೆ ತರಗತಿಯಿಂದ ಆರಂಭ ಆಗಿದೆ ಅಂತಕ್ಕಂಥದ್ದು ಎಲ್ಲ ಮಟ್ಟದ ಒಂದು ಅನುಷ್ಠಾನ ಅಧಿಕಾರಿಗಳ ಅಭಿಪ್ರಾಯ ಆಗಿದೆ. ಈ ಈ ಒಂದು ಸಹವರ್ತಿ ಕಲಿಕೆಯನ್ನು ನಾಲ್ಕರಿಂದ ಎಂಟನೇ ತರಗತಿ ಮಕ್ಕಳಿಗೆ ಕೇವಲ ಕೊಪ್ಪಳ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಬೇರೆ ಜಿಲ್ಲೆಗಳಿಗೂ ಇದನ್ನು ವಿಸ್ತರಿಸಿದ್ದೆ ಆದರೆ ಮಕ್ಕಳಲ್ಲಿ ಶೈಕ್ಷಣಿಕ ಗುಣಮಟ್ಟ ಗುಣಮಟ್ಟದ ಶಿಕ್ಷಣ ಸುಧಾರಿಸುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಅಭಿಪ್ರಾಯ ವ್ಯಕ್ತಪಡಿಸೋದ್ರ ಜೊತೆಗೆ ಆ ಮೇಲ್ಮಟ್ಟದ ಅಧಿಕಾರಿಗಳು ಶಿಫಾರಸನ್ನು ಕೂಡ ಮಾಡ್ತಾ ಇದ್ದಾರೆ. ಮಕ್ಕಳಲ್ಲಿ ಈ ಒಂದು ನಾಯಕತ್ವ ಗುಣ ಬೆಳೆಸುವಂತಹ ಒಂದು ವಿಷನನ್ನು ಇಟ್ಕೊಂಡಿರ್ತಕ್ಕಂಥ ಇನ್ವಾಲ್ವ್ ಲರ್ನಿಂಗ್ ಸೊಲ್ಯೂಷನ್ ಫೌಂಡೇಶನಲ್ಲಿ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಲಿಕ್ಕೆ ನನಗೆ ತುಂಬ ಸಂತೋಷ ಹಾಗೂ ಹೆಮ್ಮೆ ಅನಿಸುತ್ತೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಪೂರ್ಣಿಮಾ ಅಂತ. ನಾನು ಈ ತ ಶಾಲೆಯಲ್ಲಿ, ಬಾದರಬಂಡಿ ಶಾಲೆಯಲ್ಲಿ ಗಣಿತ ಸಹ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬಂದು ಈಗ ಒಂದೂವರೆ ವರ್ಷ ಆಯಿತು. ನಾನು ಹೋದ ಸರಿ ಈ ಮಕ್ಕಳಿಗೆ ನಾವು ಗಣಿತ ಸಹವರ್ತಿ ಕಲಿಕೆ ತರಗತಿಯನ್ನು ತೆಗೆದುಕೊಂಡಾಗ ನನಗೆ ನಿಜವಾಗಲೂ ಇದು ಭಾಳ ಖುಷಿ ತಂತು. ಈ ಒಂದು ನಮ್ಮ ಸಂಸ್ಥೆಗಳು ಇಂಥ ಒಂದು ಯೋಜನೆಗಳಿಗೆ ಬಹಳಷ್ಟು ನಮಗೆ ಸರ್ಕಾರದಿಂದ, ಆಮೇಲೆ ಬೇರೆ ಬೇರೆ ಎನ್ ಜಿ ಒದಿಂದ ಇಂಥ ಒಂದು ಕಲಿಕೆಯಿಂದ ಮಕ್ಕಳಿಗೆ ಅತ್ಯಂತ ಹೆಚ್ಚು ಉಪಯೋಗ ಆಗ್ತಾಯಿದೆ ಇದು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಹದ್ದೂರು ಬಂಡಿ ಶಾಲೆಯಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದೇನೆ. ಮೂಲ ಸಂಸ್ಥೆದಾರ ನಮ್ಮ ಸ್ಕೂಲಿನಲ್ಲಿ ಇದು ಗಣಿತದ ಬಗ್ಗೆ ಅವಾಗ ಗಣಿತ ಲೀಡ್ರ್ ಒಬ್ಬರೇ ಇದ್ರು. ಈಗ ಅವ್ರದ್ದೊಂದು ಗಣಿತ ಇನ್ವಾಲ್ವ್ ಸ್ಟಾರ್ ಏನು ಮಾಡ್ಯಾರ ಅಂದ್ರೆ ಒಂದು ಟೀಮ್ ಮಾಡ್ಯಾರ. ಈಗ ಒಂದು ಏಳೆಂಟು ಟೀಮ್ ಮಾಡಿ ನಮ್ಮ ಮಕ್ಕಳಿಗೆ ಎಲ್ಲ ಶಿಕ್ಷಣ ಸಿಗ್ಬೇಕಂತಂದು ಈಗ ಲೆಕ್ಕ ಕೂಡ್ಸೋದು, ಕಳೆಯೋದು, ಗುಣಾಕಾರವನ್ನು ಇನ್ನೂ ಹೆಚ್ಚಿನ ಹಂತದಲ್ಲಿ ಮಾಡಿಸ್ತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ.
ಸರ್ ನಮಸ್ಕಾರ, ನನ್ನ ಹೆಸರು ಬಸಟಪ್ಪ ಶಿಳೀನ್ ಅಂತ ಹೇಳಿ G M H P H P S Kandakur ಶಾಲೆಯಲ್ಲಿ ಗಣಿತ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಮಕ್ಕಳು ಗುಂಪಿನಲ್ಲಿ ಕಲೀತಾರೆ. ಹಾಗೆ ತಮಗೆ ಗೊತ್ತಿರಲಾರ್ದ ವಿಷಯವನ್ನು ಶಿಕ್ಷಕರೊಂದಿಗೆ ಹಂಚಿಕೊಳ್ಳಿಕ್ಕೆ ಅವರು ಭಯಪಟ್ಟು ಆಮೇಲೆ ಅದನ್ನು ಕೇಳಲಾರ್ದೇ ಗುಂಪಿನಲ್ಲಿ ಅವರ ಗೆಳೆಯರೊಂದಿಗೆ ಗೆಳತಿಯರೊಂದಿಗೆ ಸಹಜವಾಗಿ ತನ್ನ ಸಮಸ್ಯೆಯನ್ನು ಹಂಚ್ಕೊಳ್ತಾರೆ. ಹಾಗಾಗಿ ಬೇಗನೆ ಅದು ಆ ಮಕ್ಕಳಿಗೆ ಕಲಿಕೆಯಲ್ಲಿ ಉತ್ಸುಕತೆಯನ್ನು ಹೊಂದಿ ಬೇಗ ಕಲಿಕೆಯಲ್ಲಿ ಅವರು ಪರಿಣಾಮಕಾರಿಯಾಗಿ ಕಲ್ತ್ಕೊಳ್ಳಿಕ್ಕೆ ಅದು ಒಂದು ಸಹಕಾರಿಯಾಗಿದೆ.